ಕಡಪಟ್ಟಿ ಗ್ರಾಮ ಪಂಚಾಯಿತಿ ಪಕ್ಕದಲ್ಲೇ ಬಿಯರ್ ಬಾಟಲ್. ಗಬ್ಬೆದ್ದು ನಾರುತ್ತಿರುವ ಸಾರ್ವಜನಿಕ ಶೌಚಾಲಯ. ಪಂಚಾಯಿತಿ ಪಕ್ಕದಲ್ಲೇ ಸಾರ್ವಜನಿಕ ಶೌಚಾಲಯ ಇದ್ದರೂ ಇಲ್ಲದಂತೆ ಕುಳಿತ ಅಧಿಕಾರಿಗಳು. ಪಂಚಾಯಿತಿ ಎದುರೇ ಟಿಸಿ ಟ್ರಾನ್ಸ್ಫಾರ್ಮರ್, ಮಕ್ಕಳು ಮುಟ್ಟಿದ್ರೆ ಜೀವ ಹೋಗೋದು ಗ್ಯಾರಂಟಿ. ಎಲ್ಲ ಕಂಡರು ಕಾಣದ ಹಾಗೆ ಕುಳಿತ ಪಂಚಾಯಿತಿ ಸದಸ್ಯರು. ಮೋದಿಯವರ ಕನಸು ಕನಸಾಗಿ ಉಳಿಸಿದ ಕಡಪಟ್ಟಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು. ಎಸ್ ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕಡಪಟ್ಟಿ ಗ್ರಾಮ ಪಂಚಾಯಿತಿ ಬಳಿ ಇರುವಂತ ಸಾರ್ವಜನಿಕ ಶೌಚಾಲಯ ಆರು ತಿಂಗಳಾದರೂ ಕೂಡ ಒಮ್ಮೆನೂ ಕೂಡ ಈ ಶೌಚಾಲಯವನ್ನ ಸ್ವಚ್ಛತೆ ಕಾಣದೆ ಇಡೀ ಶೌಚಾಲಯ ಗಬ್ಬೆದ್ದು ನಾರ್ತಾ ಇದೆ. ಕಡಪಟ್ಟಿ ಗ್ರಾಮ ಪಂಚಾಯಿತಿಯ ಪಕ್ಕದಲ್ಲಿರುವಂತ ಈ ಶೌಚಾಲಯ ದುರ್ವಾಸನೆಗೆ ಅಲ್ಲಿ ಪಕ್ಕದಲ್ಲಿರುವಂತಹ ದೇವಸ್ಥಾನಕ್ಕೆ ಜನರು ಬರಲು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ದುರ್ವಾಸನೆ ಬರ್ತಾ ಇದೆ ಎಂಬ ಕಾರಣಕ್ಕೆ ಸಾರ್ವಜನಿಕರು ಶೌಚಾಲಯದ ಬಳಕೆಯನ್ನೇ ನಿಲ್ಲಿಸಿದ್ದಾರೆ. ಇನ್ನು ಶೌಚಾಲಯಗಳು ಇದ್ರೂ ಕೂಡ ಇಲ್ಲದಂತ ಪರಿಸ್ಥಿತಿ ಅಲ್ಲಿ ಇದೀಗ ನಿರ್ಮಾಣವಾಗಿದೆ. ಇನ್ನು ನಿರ್ವಹಣೆ ಇಲ್ಲದೆ ಶೌಚಾಲಯದ ಒಳಗಡೆ ಗಿಡಗಂಟಿಗಳು ಬೆಳೀತಾ ಇದ್ದಾವೆ. ಸುತ್ತಮುತ್ತ ತ್ಯಾಜ್ಯ ಸಂಗ್ರಹವಾಗ್ತಾ ಇದೆ. ಮದ್ಯದ ಬಾಟಲಿಗಳು, ಪ್ಲಾಸ್ಟಿಕ್, ಗ್ಲಾಸ್ ಮತ್ತೆ ಸಿಗರೇಟ್ ತುಂಡುಗಳು ಕೂಡ ಬಿದ್ದಿವೆ. ಒಳಗಡೆ ಹೋದರೆ ದುರ್ವಾಸನೆ, ಇದರಿಂದ ಆ ಪರಿಸರ ಕೂಡ ಸಂಪೂರ್ಣವಾಗಿ ಹಾಳಾಗ್ತಾ ಇದೆ. ಸಾರ್ವಜನಿಕ ಶೌಚಾಲಯಗಳು ಸ್ವಚ್ಛತೆ ಇಲ್ಲದ ಕಾರಣ ಜನರು ಇದರ ಬಳಕೆಗೆ ಹಿಂದೇಟನ್ನು ಹಾಕ್ತಾ ಇದ್ದಾರೆ, ಅದು ಸಹಜ ಕೂಡ. ಇನ್ನು ಶೌಚಾಲಯ ಇದ್ರೂ ಹಲವಾರು ತಿಂಗಳುಗಳಿಂದ ಸ್ವಚ್ಛತೆಯನ್ನು ಕಾಣದೆ ಹಲವು ಸಾಂಕ್ರಾಮಿಕ ರೋಗಕ್ಕೂ ಕೂಡ ಇದು ಆಹ್ವಾನವನ್ನ ನೀಡ್ತಾ ಇದೆ. ಅಷ್ಟೇ ಅಲ್ಲ, ಪಂಚಾಯಿತಿಯ ಪಕ್ಕದಲ್ಲೇ ದುರ್ಗಾ ಪರಮೇಶ್ವರ ದೇವಸ್ಥಾನ ಇದೆ. ಇದೇ ದೇವಸ್ಥಾನದಲ್ಲಿ ಮದುವೆ ಮತ್ತು ಇನ್ನಿತರ ಶುಭ ಕಾರ್ಯಕ್ರಮಗಳು ಕೂಡ ನಡೀತಾ ಇರ್ತವೆ. ಅಲ್ಲಿನ ದುರ್ವಾಸನೆಗೆ ಜನ ಇದೀಗ ಬೇಸತ್ತು ಹೋಗಿದ್ದಾರೆ. ಮತ್ತೆ ಗ್ರಾಮ ಪಂಚಾಯಿತಿ ಎದುರಿಗೆ ಟಿ ಸಿ ಇದೆ, ಅಲ್ಲೇ ಶಾಲಾ ಮಕ್ಕಳು ತಿರುಗಾಡ್ತಿರ್ತಾರೆ. ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ಪ್ರಾಣಕ್ಕೆ ತೊಂದರೆ ಆಗುವ ಮುನ್ನ ಎಚ್ಚರಿಕೊಂಡು ಟಿ ಸಿಯನ್ನು ಸ್ಥಳಾಂತರಿಸಬೇಕು ಅಂತ ಅಲ್ಲಿಯ ಸಾರ್ವಜನಿಕರು ಇದೀಗ ಒತ್ತಾಯವನ್ನ ಮಾಡಿದ್ದಾರೆ, ಆಗ್ರಹಿಸಿದ್ದಾರೆ. ಒಟ್ಟಾರೆ ಇನ್ನಾದರೂ ಅಧಿಕಾರಿಗಳಾಗಲಿ ಅಥವಾ ಜನಪ್ರತಿನಿಧಿಗಳಾಗಲಿ ಈ ಒಂದು ಸಾರ್ವಜನಿಕರ ಶೌಚಾಲಯದ ಸ್ವಚ್ಛತೆಗೆ ಗಮನ ಹರಿಸಿ ಇನ್ನಾದರೂ ಶೌಚಾಲಯವನ್ನ ಸಂಪೂರ್ಣವಾಗಿ ಸ್ವಚ್ಛತೆಯನ್ನು ಮಾಡಿ ಅದು ಸಾರ್ವಜನಿಕರ ಬಳಕೆಗೆ ಬರೋ ಹಾಗೆ ವ್ಯವಸ್ಥೆಯನ್ನು ಕಲ್ಪಿಸ್ತಾರ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದು AGASTYA TIMES, ಸದಾ ನಿಮ್ಮೊಂದಿಗೆ.
ಸ್ವಚ್ಛತಾ ಮಾಡ್ರಿ ಅಂತೇಳಿ ರಗಡ್ ನಾವು ಪಂಚಾಯತಿಯವ್ರಿಗೆ ಹೇಳಿರ್ತೀವಿ. ಆದ್ರೆ ಅವ್ರು ಸ್ವಚ್ಛತೆ ಮಾಡಂಗೇ ಇಲ್ಲ. ಅದು ಊರು ಮಂದಿ ಎಲ್ಲ ತಂದು ಅಲ್ಲೇ ಒಗಿತಾರೆ ಹೊಲಸು. ಮತ್ತು ಅಲ್ಲಿ ಶೌಚಾಲಯದ ಶೌಚಾಲಯ ಕುಂಡಿರ್ತಾರೋ, ನೀರಿನ ವ್ಯವಸ್ಥೆ ಇಲ್ಲ, ಎಲ್ಲ ಸಿಕ್ಕಾಪಟ್ಟೆ ಹೊಲಸು ಮಾಡ್ತಾರೆ.
ಅದಕ್ಕೆ ಏನು ಹೇಳಿದ್ರು ಅವ್ರು ಕೇಳಂಗಿಲ್ಲ. ಮತ್ತು ನೀವೇನು ಹೇಳ್ತೀರಿ?
ಈಗ ಪಂಚಾಯತ್ ಅವ್ರ ಗಮನಕ್ಕೆ ತಂದೇರಿ ತಾವು?
ಯಾವ ಹಾಂ, ಇಲ್ಲ, ಅವ್ರು ಗೊತ್ತಾಗ್ತಾರೆ ಪಂಚಾಯತಿ ಅವ್ರಿಗೆ. ಇದೊಂದು ಟಿ ಸಿ ಅದಲ್ರಿ, ಟಿ ಸಿದು ಒಂದು ಭಾಳ ತ್ರಾಸ ಅದ ಇದು.
ಏನಾಗ್ತೈತ್ರಿ? ಏನೇನು ಹೊಲಸು ಬರ್ತಾವ?
ಅದು ಟಿ ಸಿ ನೋಡ್ರಿ, ಇಲ್ಲಿ ಸಾ ಹುಡುಗರು ದೇವಸ್ಥಾನಕ್ಕೆ ಬಂದಿರ್ತಾವೆ, ಸಣ್ಣ ಮಕ್ಕಳು ಬಂದಿರ್ತಾರೆ, ಅವ್ರ ಜೊತೆಗೆ ಇಲ್ಲಿ ಅಡ್ಡಾಡ್ಕೊತ ಹೋಗಿ ಏನಾದರೂ ಮಾಡಿದ್ವಿ ಅಂದ್ರೆ ಕೈಗೆ ಹೆಚ್ಚಿದ್ರೆ ಭಾಳ ತೊಂದರೆ ಆಗ್ತೈತಿ. ಅದನ್ನು ಶಿಫ್ಟ್ ಮಾಡಿರಿ ಅಂತ ನಾವು ಅವ್ರಿಗೆ ಹೇಳಿದ್ವಿ. ಮಾಡ್ತೀವಿ ಅಂತ ಹೇಳ್ಯಾರೋ, ಅದು ಇನ್ನೂ ಶಿಫ್ಟ್ ಆಗಿಲ್ಲ. ನೋಡಿರಿ, ನಿಮ್ಮ ಕಡೆಯಿಂದ ಆಗ್ತಿದ್ರೆ ಶಿಫ್ಟ್ ಮಾಡಿಸ್ರಿ.
ಈಗ ಪಂಚಾಯತಿ ಪಕ್ಕಕ್ಕನ ಗಲೀಜ್ಗಳು ಬಿದ್ದೈತ್ರಿ, ಸಿಕ್ಕಾಪಟ್ಟೆ ಗಲೀಜ್ ಐತ್ರಿ.
ಹಾಂ, ಗಲೀಜು ಮಾಡ್ತಾರೆ ಸರ್, ಅಲ್ಲಿ ತಂದು ಹೊಲಸು ಒಗಿತಾರೆ.
ಅದಕ್ಕೇನು ಹೇಳ್ತೀರಿ? ಹಾ.
ಅದು ಸಿಕ್ಕಾಪಟ್ಟೆ ಹೊಲಸು ತಂದು ಒಗಿತಾರೆ. ರಾತ್ರಿ ಆ, ಇದು ಸ್ವಚ್ಛತಾ ಮಾಡಿದ್ವಲ್ಲ, ಅಲ್ಲೇ ಒಗೆದು ಹೋಗ್ಬಿಡ್ತಾರೆ.
ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಇದು. ಇಲ್ಲಿ ಭಾಳ ಜನ ಬಂದು ಹೋಗ್ತದ ಮತ್ತು ಇದು ಜಾಗೃತಿ ದೇವಸ್ಥಾನದ. ಈ ದೇವಸ್ಥಾನ ಹಿಂದ ಎಲ್ಲ ಊರ್ ಹೊಲಸೆಲ್ಲ ಒಗಿತಾರ್ರಿ. ಈ ಒಗಿದ್ರಿಂದ ಇಲ್ಲೆಲ್ಲ ಗಾಳಿ ಹಾರಿ ಬಂದು ದೇವಸ್ಥಾನದಾಗ ಬೀಳ್ತದ.
ದೇವಸ್ಥಾನ ಹೋಗುತ್ತೆ.
ದೇವಸ್ಥಾನದಾಗ ನಾವು ದಿನಾಲು ಸ್ವಚ್ಛ ಮಾಡ್ತೀವಿ. ಎಷ್ಟು ಪಂಚಾಯತಿ ಅವ್ರು ಹೇಳಿದ್ರು ಏನೂ ಇಲ್ಲಿ ದಾದ್ ಮಾಡೋದಿಲ್ಲ. ಇಲ್ಲೇ ಮಗ್ಗಲ್ದಾಗ ಶೌಚಾಲಯ ಕಟ್ಸ್ಯಾರು. ನಾವು ಮದ್ವೆ ಅದು ಮಾಡಿದ್ವಿ ಅಂದ್ರೆ ಅದ್ರ ಹೊಲಸು ನಾತ ಅದೆಲ್ಲ ಇಲ್ಲೇ ಒಳಗೆ ಬರ್ತದೆ. ಅದಕ್ಕಾಗಿ ಅದನ್ನು ಶಿಫ್ಟ್ ಮಾಡಿ ನಮ್ಮ ದೇವಸ್ಥಾನಕ್ಕೆ ಸ್ವಚ್ಛತೆ ಮಾಡಬೇಕಂತ ವಿನಂತಿ.
ದುರ್ಗಾ ಪರಮೇಶ್ವರ ಗುಡಿ ಕಡಪಟ್ಟಿ ಟ್ರಸ್ಟ್ ಕಮಿಟಿಯವ್ರು ಕಡಪಟ್ಟಿ ಅವರು ಮಾತಾಡಿದ್ರು. ಇಲ್ಲಿ ಗುಡಿ ಸುತ್ತಮುತ್ತಲು ಎಲ್ಲ ಹಳ್ಳಿ ನಮ್ಮ ಎಸ್ ಸಿ ಬಂದವರು ಮದ್ವೆ ಮಾಡ್ಕೊಳಕ್ ಬರ್ತಾರ. ಆದ್ರೂ ಇಲ್ಲಿ ಆಜು ಬಾಜು ಕಸ ಆಗಿದ್ದು ಮುಂದೆ ಅಲ್ಲಿ ಟಾಯ್ಲೆಟ್ ಐತ್ರಿ, ಅಲ್ಲಿ ಹೊಲಸು ನಾರ್ತೈತಿ. ಇಲ್ಲಿ ಮದುವೆ ಇದ್ರು ಸುಧಾ ಪಂಚಾಯತ್ ಏನು ವಿಚಾರ ಮಾಡಂಗಿಲ್ಲ. ಆ ಕಸ ಬಿದ್ದಂಥ ಕಸನ ನಾವ ತೆಗೆದು ಹೋಗ್ಕೋತೀವಿ. ಪಂಚಾಯತ್ ಅವ್ರಿಗೆ ಎರಡು ಮೂರು ಸಲ ಮನವಿ ಮಾಡ್ರು ಅದು ಅದ್ರ ಬದಲು ಯಾರು ಕೇರೋ ವಹಿಸೋರು. ಮುಂದೆ ಗುಡಿ ಬಾಜುನ ಟಿ ಸಿ ಐತಿ, ಸಣ್ಣ ಸಣ್ಣ ಮಕ್ಳು ಇರ್ತಾವೆ. ಜಾತ್ರೆ ಕೇತ್ರಿ ಟೈಮ್ದಾಗ ನಮ್ಗೆ ದೊಡ್ಡ ಅಪ್ಪ ಐತಿ. ಆ ಟಿ ಸಿ ತೆಗಿಬೇಕಾಗಿ ನಾವು ಸಂಘದ ಪರವಾಗಿ ಹೇಳಿ ವಿನಂತಿ ಮಾಡ್ಕೋತೇವೆ.
ಸರ, ನಿಮ್ಮ ಪಂಚಾಯತಿ ಇಟ್ಟು ಗಲೀಜಾಗಿ ಉಳಿಯಾಕ ಕಾರಣ ಏನ್ರಿ?
ಪಂಚಾಯತಿ ಗಲೀಜಾಗಿ ಉಳಿಲಕ್ಕಂದ್ರೆ ಈಗ ಶೌಚಾಲಯ ಮನೆ ಒಂದು ಶೌಚಾಲಯ ಅದಾವೆ ರೀ, ಅದಕ್ಕೆ ಎಲ್ಲರೂ ಅಲ್ಲೇ ಹೋಗ್ತಾರೆ. ಅದ್ರ ಸಂಬಂಧ ಇಲ್ಲಿ ಯಾರೂ ಬರಲ್ಲ, ಇಲ್ಲ ಅದು ಶೌಚಾಲಯ ಗಲೀಜಾಗಿ ಉಳಿಯುತ್ತೆ ರೀ. ಇವಾಗ ಏನೈತಿ ಅದನ್ನೆಲ್ಲ ಸ್ವಚ್ಛ ಮಾಡಿ ಇದನ್ನು ಮಾಡಿ ಅದನ್ನು ನೀರಿಂದ ಇದನ್ನ ಇಡಿಸಿ ಅದನ್ನೆಲ್ಲ ರೆಡಿ ಮಾಡಿಸ್ಬೇಕಂತೇಳಿ ನಾವು ಪಿ ಡಿ ಅವ್ರ ಜೊತೆ ಚರ್ಚೆ ಮಾಡಿದ್ರೆ ಅದನ್ನ ಮಾಡಿಕೊಡ್ತೇವೆ.
ಎಷ್ಟು ದಿನ ಆಯ್ತ್ರಿ ಇವಾಗ ಅದನ್ನ ಸ್ವಚ್ಛತಾ ಮಾಡ್ರಿ?
ಅದು ಸ್ವಚ್ಛತೆ ಮಾಡಿ ಒಂದು ನಾಲ್ಕೈದು ತಿಂಗಳು ಆಯ್ತು ರೀ. ಹಂಗೆ ಸ್ವಚ್ಛತೆ ಅಂದ್ರೆ ಒಳಗೆ ಇಲ್ರಿ, ಅಲ್ಲಿ ಹೊರಗಿಂದ ಇದನ್ನು ಮಾಡಿ ಸ್ವಚ್ಛ ಮಾಡಿ ಕಂಟಿ ಗಂಟಿ ಕಟ್ಟಿಸಿ ಮಾಡಿಸಿದ್ವಿ ರೀ. ಇವಾಗ ಏನೈತಿ ನಾವು ಅದನ್ನು ಮಾಡಿಕೊಡೋ ವ್ಯವಸ್ಥೆ ಮಾಡಿಕೊಡ್ತೀವಿ.
ಈಗ ಒಳಗಡೆ ನೀವು ಯಾವತ್ತೂ ಸ್ವಚ್ಛ ಮಾಡಿಲ್ಲ ಅದು ಅದಾಗಿನ ಹಿಡ್ದು.
ಒಳಗಡೆ ಅಂದ್ರೂ ಅಲ್ಲಿ ಯಾರೂ ಹೋಗಲ್ಲ ರೀ, ಸಂಡಾಸ್ಕದು ಎಲ್ಲ ಹೊರಗಡೆ ಇದಾವೆ ರೀ.
ಈಗ ಎಲ್ಲಾರು ಒಳಗಡೆನ ಮಾಡಿದಾರ್ರಿ.
ಎಲ್ರಿ ಅಲ್ಲಿ ಏನೈತಿ ಬರ ಅಂತ ಇಂಥವು ಚಟುವಟಿಕೆ ನಡೆದ ಅವನ್ನೆಲ್ಲ ಬಂದು ಆಗಂಗೆ ಮಾಡಿ ಅದನ್ನಂತೆ ದುರಸ್ತಿ ಮಾಡಿ ಸರಿ ಮಾಡಿಕೊಡ್ತೀವಿ ರೀ.
ಅಂದ್ರ ತಮ್ಮ ಪಂಚಾಯತಿ ಪಕ್ಕನ ಅಕ್ರಮ ಚಟುವಟಿಕೆಗಳು ಆಗಾಕ ಅನುಕೂಲ ಮಾಡಿ ಕೊಟ್ಟಂಗ ನೀವು ಅದನ್ನ ಕಟ್ಟಿ ಕೊಟ್ಟಿದ್ದೀರಿ.
ಏನು ಅಕ್ರಮ ಏನಿಲ್ಲ ಇಲ್ಲ ಹಂಗೇನಿಲ್ಲ ರೀ, ಅದನ್ನೇನಿಲ್ಲ. ಒಟ್ಟು ಅದನ್ನ ಏನೈತಿ ರೆಡಿ ಮಾಡಿಸಿ ಅದನ್ನು ಕ್ಲಿಯರ್ ಮಾಡಿಕೊಡ್ತೀವಿ.
ಮತ್ತ ಪಕ್ಕಕ್ಕ ದೇವಸ್ಥಾನ ಐತ್ರಿ. ಆಮೇಲೆ ಈ ಗ್ರಾಮದಾಗ ಈಗ ಡೆಂಗ್ಯೂ ಜ್ವರಗಳು ಬ- ಜಾಸ್ತಿ ಆಗಾಕತ್ತೈತ್ರಿ ಎಲ್ಲಾ ಕಡೆನು.
ಹಾಂ ಹಾಂ ರೀ.
ಅದರ ಸಂಬಂಧ ಅದು ಸ್ವಚ್ಛತಾ ಆಗ್ಲಿಲ್ಲ ಅಂದ್ರ ಊರಿಗೂರ ಡೆಂಗ್ಯೂ ಬತ್ತಂದ್ರ ಅವಾಗ ಏನ್ ಕ್ರಮ ತಗೋತೀರಿ?
ಇಲ್ಲ, ಅದನ್ನು ಸ್ವಚ್ಛತೆ ಮಾಡ್ತೀವಿ. ಊರಾಗ ನಾವು ಡಿ ಡಿ ಟಿ ಹೋಗೋದು ಮತ್ತು ಮುನ್ಸಿಪಾಲ್ಟಿಯಿಂದ ಒಂದು ಸ್ಪ್ರೇ ತಂದು ಹೊಡಿಸಿ ಅದನ್ನು ಡೆಂಗ್ಯೂ ಆಗ್ಲಾರ್ದಂಗೆ ನಾವು ಮಾಡ್ಕೋಬೇಕಂತೇಳಿ ಚರ್ಚೆ ಮಾಡಿ ಅದನ್ನು ಮಾಡಿಕೊಡ್ತೀವಿ.
ನಿಮ್ಮ ಪಂಚಾಯತಿ ಒಂದ್ ಐದು ಮೀಟರ್ ಇಂದನ ನೀವು ಬಾಜುಕಿರೋ ನಿಮ್ ಕಂಪೌಂಡ್ ಹಚ್ಚಿರೋದನ್ನ ಕ್ಲೀನ್ ಮಾಡ್ಕೊಂಡಿಲ್ಲ, ಅದನ್ನ ಹೆಂಗ್ ಮಾಡ್ತೀರಾ? ಕ್ಲೀನ್ ಮಾಡ್ತೀರಾ?
ಇವಾಗ ನಾವು ಕ್ಲೀನ್ ಮಾಡಿ ಕೊಟ್ಟು ಅದನ್ನೆಲ್ಲ ಸರಿ ಮಾಡಿಕೊಡ್ತೀವಿ.
ಕ್ಲೀನ್ ಮಾಡಿ ಕೊಟ್ಟು ಬಿಡ್ತೀರಾ? ಆಮೇಲೆ ಕಂಟಿನ್ಯೂ ಸ್ವಚ್ಛತಾ ಇಟ್ಕೋತೀರಾ?
ಇಲ್ಲ ಇಲ್ಲ, ಅದನ್ನು ಅದನ್ನು ಕ್ಲೀನ್ ಇಟ್ಕೊಂಡು ಹೋಗ್ತೀವಿ ರೀ.
ಮತ್ ಇಷ್ಟು ಬೇಜವಾಬ್ದಾರಿತನ ಯಾಕೆ ಬಂತ್ರಿ?
ಇಲ್ಲ, ಅದೇನು ಬೇಜವಾಬ್ದಾರಿತನ ಅಂತ ಏನಿಲ್ಲ ರೀ. ಅಲ್ಲಿ ಯಾರೂ ಇದನ್ನ ಮಾಡ್ಲಾರ್ದಕ್ಕೆ ಈಗ ಅದಾಗೈತೆ ರೀ. ಇವಾಗ ಏನೈತಿಲ್ಲ, ಅದನ್ನ ನಾವು ಪಿ ಡಿ ಅವ್ರ ಜೊತೆ ಮಾತಾಡೋರು ಇವತ್ತು ಬಾಗಲಕೋಟೆ ಮೀಟಿಂಗ್ ಹೋಗ್ಯಾರ. ಅವ್ರ ಜೊತೆ ಬಂದು ಚರ್ಚೆ ಮಾಡಿ ಏನೈತೆ ಅದು ನಿಮ್ದು ಅದೇನೈತಿಲ್ಲ ಅದನ್ನ ಮಾಡಿ ಕೊಟ್ಬಿಡ್ತೀವಿ, ಕ್ಲಿಯರ್ ಮಾಡಿ.
ಅಂದ್ರೆ ಇಷ್ಟು ದಿನ ಉಳ್ಯಾಕ ಕಾರಣ ಏನೈತ್ರಿ?
ಈ ಕಾರಣ ಗಿರಣ ಏನಿಲ್ಲ ರೀ.
ಯಾರಾದ್ರೂ ನಿಮ್ಗೆ ಬ್ಯಾಡ ಅಂದ್ರು?
ಈಗ ನಮ್ಮ ಅಧ್ಯಕ್ಷ ಚೇಂಜ್ ಆಗೋದು ಅವು ಇದಾದವ್ರೆ, ಅದ್ರ ಸಂಬಂಧ ಕಾರಣ ಉಳ್ದಿತ್ತು. ಇವಾಗ ಏನೈತೆ ಅದನ್ನ ಮಾಡಿ ಅದನ್ನ ಕ್ಲಿಯರ್ ಮಾಡಿಕೊಡ್ತೀವಿ ರೀ. ಮಾಡಿ ಅದನ್ನ ರನ್ನಿಂಗ್ ಇಡಂಗೆ ಮಾಡಿಕೊಡ್ತೀವಿ.
ಅಧ್ಯಕ್ಷರು ಚೇಂಜ್ ಆಗೋ ಉದ್ದೇಶಕ್ಕೋಸ್ಕರ ಅದು ಹಂಗೆ ಉಳ್ದಿದೆ ರೀ.
ಏ ಅದನ್ನೇನಿಲ್ಲ ರೀ, ಹಂಗಂತೇನಿಲ್ಲ, ಅದಂತೇನಿಲ್ಲ ರೀ.
ಹಾ,
ಇವಾಗ ಅದನ್ನ ಕ್ಲಿಯರ್ ಮಾಡಿ ಸ್ವಚ್ಛ ಮಾಡಿಕೊಡ್ತೀವಿ ಸರ್.
ತಮ್ಮ ಹೆಸರು?
ಶಂಭುಲಿಂಗ ಹಿರಿಯ ಕಡ್ಕೊಳತ್ತೀರಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಗ್ರಾಮಗಳಿಗೆ ಏನು ಈಗ ಪಂಚಾಯತಿಗಳಿಗೆ ರೀ.
ಈಗ ಒಂದು ಈ ಏನು ನಿರ್ದೇಶನ ಇದೆ, ಇದು ನಗರ ವ್ಯಾಪ್ತಿಯಲ್ಲಿ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದಾವೆ. ಆದರೆ ಗ್ರಾಮೀಣ ಪ್ರದೇಶದಲ್ಲಿ ಬರ್ತಾ ಇಲ್ಲ ಅಂತ ಇಲ್ಲ, ಅಲ್ಲೂ ಕೂಡ ಸಾಕಷ್ಟು ಗ್ರಾಮಗಳಲ್ಲೂ ಕೂಡ ಇಂತಹ ಒಂದು ಆ, ಏನು ಆ, ರೋಗ ಲಕ್ಷಣಗಳಿರ್ತಕ್ಕಂಥ ವ್ಯಕ್ತಿಗಳು ಸಾಕಷ್ಟು ಜನ ಬಂದು ಚಿಕಿತ್ಸೆ ಪಡ್ಕೊಳ್ಳೋದು ಕೂಡ ಗಮನಕ್ಕೆ ಬಂದಿದೆ. ಗ್ರಾಮೀಣ ಮಟ್ಟದಲ್ಲೂ ಕೂಡ ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿಗಳಿಗೆ, ಅಂದ್ರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಈಗಾಗಲೇ ತಾಲೂಕು ಪಂಚಾಯತಿಯಿಂದ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳಿಂದಲೂ ಕೂಡ ಸೂಚನೆ ಹೋಗಿದೆ. ಆ ಸೂಚನೆ ಅನುಸಾರವಾಗಿ ಆ, ಅವರಿಗೂ ಕೂಡ ಏನು ಆ, ಸೊಳ್ಳೆ ನಿಯಂತ್ರಣಕ್ಕಾಗಿ ಏನು ಕ್ರಮ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ನಿ- ಸೂಕ್ತ ನಿರ್ದೇಶನ ಕೂಡ ಕೊಟ್ಟಿದ್ದೀವಿ ಮತ್ತು ಆ ಬಗ್ಗೆ ಅವರು ಕೂಡ ಕ್ರಮ ಕೈಗೊಳ್ತಾ ಇದ್ದಾರೆ. ನಾವು ಅಲ್ಲಿನ ಆ, ಜನರಿಗೂ ಕೂಡ, ಆ, ಆ, ಸ್ಥಳೀಯ ಜನರಿಗೂ ಕೂಡ ಆ, ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಹೇಳಿ ನಾವು ಅವರಿಗೂ ಕೂಡ ಮನವಿಯನ್ನು ಮಾಡ್ತೀವಿ.
ಇಲ್ಲಿ ಕಡಪಟ್ಟಿ ಗ್ರಾಮ ಪಂಚಾಯತಿ ಇದೆ ರೀ ಸರ, ಅದ್ರ ಪಕ್ಕಕ್ಕನ ಎಲ್ಲ ಗಲೀಜ್ ಇರೋ ಗಲೀಜ್ ಎಲ್ಲಾನು ಅದ್ರ ಪಕ್ಕಕ್ಕೇನೆ ಇದೆ ರೀ.
ಹ್ಮ್ ಹ್ಮ್ ಹ್ಮ್
ಬಟ್ ಅವರು ನಾವು ಅವ್ರಿಗೆ ಪ್ರಶ್ನೆ ಮಾಡಿದ್ವಿ, ನೀವು ಎಷ್ಟು ದಿನ ಆಯಿತು ಇದನ್ನು ಟಾಯ್ಲೆಟನ್ನು ಕ್ಲೀನ್ ಮಾಡಿ ಅಂತ ಕೇಳಿದಾಗ, ಸುಮಾರು ಒಂದು ಆರು ತಿಂಗಳಾಯ್ತು ರೀ ನಾವು ಅದನ್ನು ಕ್ಲೀನ್ ಮಾಡಿ.
ಹ್ಮ್ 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 ಕಡಪಟ್ಟಿ ಪಂಚಾಯತಿದು ಯಾರೋ ನಿಮಗೆ ನಮಗೆ ಯಾರು ನೀವೇ ಯಾರು ಮಾಹಿತಿ ಕೊಟ್ಟಿದ್ರಿ ಕಾಣ್ತದೆ.
ಹಾಂ ರೀ.
ಈಗಾಗಲೇ ಅದನ್ನು ಅಟೆಂಡ್ ಮಾಡ್ಲಿಕ್ಕೆ ಹೇಳಿದ್ದೀನಿ. ಅಂಥವು ಯಾವ ಆಗಬಾರ್ದಂಗೆ ಕೂಡ ಅವರಿಗೆ ಕಡಪಟ್ಟಿ ಪಿ ಡಿ ಒ ಅದೇ ಹೇಳಿ ನನಗೆ ಮಾಹಿತಿ ಕೊಟ್ಟಿದ್ರಿ, ಯಾರೋ ಬೆಳಗ್ಗೆನೆ ಕೊಟ್ಟಿದ್ರಿ, ಅಟೆಂಡ್ ಮಾಡ್ಲಿಕ್ಕೆ ಹೇಳಿದ್ದೀನಿ.
ಪಕ್ಕಕ್ಕೆ ದೇವಸ್ಥಾನನೂ ಇದೆ ರೀ.
ಅದು ಕ್ಲಿಯರ್ ಆಗ್ತದೆ. ಮತ್ತು ಬೇರೆ ಎಲ್ಲೂ ಕೂಡ ಅಂಥ ಕ್ರಮಕ್ಕೆ ಇದು ಆ, ಈ, ಆ, ದುಸ್ಥಿತಿಯಲ್ಲಿ ಯಾವುದನ್ನು ಇಟ್ಕೊಳ್ಬಾರ್ದು.